ಎಲ್ರಿಗೂ ನಮಸ್ಕಾರ. ಇವತ್ತು ನಾವು ಏನ್ ಇ ಪಿ ಎಸ್ ನಿವೃತ್ತರು ಮನವಿ ಕೊಡೋ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೆವು, ಆ ದೃಷ್ಟಿಯಿಂದ ಇವತ್ತು ನಮ್ಮ ಎಲ್ಲ ಇ ಪಿ ಎಸ್ ನಿವೃತ್ತರು ಇವ ಈ ಕಚೇರಿಗೆ ಆಗಮಿಸಿದ್ರು. ಕಳೆದ ಮಂಗಳವಾರ ನಾವು ಒಂದು ಮೂರ್ನಾಲ್ಕು ಜನ ಈ ಕಚೇರಿಗೆ ಬಂದು ಕೆ ಎಸ್ ಅಧಿಕಾರಿಯಾಗಿರುವ ಶ್ರೀ ಅವರನ್ನ ಭೇಟಿ ಮಾಡಿ ಒಂದು ಅಪಾಯಿಂಟ್ಮೆಂಟ್ ತಗೊಂಡಿದ್ದೆವು. ಪ್ರತಿ ಶನಿವಾರ ಶೋಭಾ ಕರಂದ್ಲಾಜೆ ಮೇಡಮ್ ಅವರು ಕಚೇರಿಗೆ ಬಂದು ಯಾವುದೇ ಒಂದು ಮನವಿ ಪತ್ರ ಸ್ವೀಕರಿಸೋದು ಅಥವಾ ಕಾರ್ಯಕರ್ತರ ಜೊತೆ ಚರ್ಚೆ ಮಾಡೋದು ಅಥವಾ ಯಾವುದೇ ಸಮಸ್ಯೆಗಳನ್ನ ಬಗೆಹರಿಸಲಿಕ್ಕೆ ಶನಿವಾರ ಸಹ ದೊರಕ್ತಾರೆ ಅಂತ ಹೇಳಿ ಅವತ್ತು ಅಪಾಯಿಂಟ್ಮೆಂಟ್ ಕೊಟ್ಟಿದ್ರು. ಅದರಂತೆ ನಾವು ಇವತ್ತು ಸುಮಾರು ಒಂದು ನಲವತ್ತು ಐವತ್ತು ಜನ ಬಂದಿದ್ದೇವೆ. ಆದ್ರೆ ಕಾರಣಾಂತರದಿಂದ ಶ್ರೀಮತಿ ಶೋಭಾ ಕರಂದ್ಲಾಜೆ ಅವರು ಇವತ್ತು ಕಚೇರಿಗೆ ಬರಕ್ ಸಾಧ್ಯ ಇಲ್ಲ ಅಂತ ತಿಳಿಸಿದ್ದಾರೆ. ಆ ದೃಷ್ಟಿಯಿಂದ ಈ ಒಂದು ಮನವಿ ಪತ್ರನ ನಾವು ಈಗಾಗಲೇ ಅವರ ಒಂದು ಪಿ ಎ ಅವರಿಗೆ ನೀಡಿದ್ದೇವೆ. ಪಿ ಎ ಅವರಿಗೆ ನೀಡಿ ಅವರು ಅಕ್ಲಾಯ್ಮೆಂಟ್ ಅನ್ನ ಕೊಟ್ಟಿದ್ದಾರೆ. ಆದ್ರೆ ಸ್ನೇಹಿತರೆ, ಇವತ್ತಿನ ಒಂದು ಮಹತ್ವದ ಒಂದು ಮನವಿ ಪತ್ರ ಸಲ್ಲಿಸುವ ಕಾರ್ಯಕ್ರಮ ಏನು ಅಂತ ಅಂದ್ರೆ, ಇಪ್ಪತ್ತೆಂಟನೇ ತಾರೀಕಿಂದ ಇದೆ ಬಜೆಟ್ ಅಧಿವೇಶನ ಪ್ರಾರಂಭವಾಗ್ತಾ ಇದೆ. ಒಂದನೇ ತಾರೀಕು ಶ್ರೀಮತಿ ನಿರ್ಮಲಾ ಸೀತಾರಾಮನ್ ಅವರು ಒಂದು ಬಜೆಟ್ ಅನ್ನ ಮಂಡಿಸ್ತಾ ಇದ್ದಾರೆ. ಆ ದೃಷ್ಟಿಯಿಂದ ಇವತ್ತಿನ ಒಂದು ಮನವಿ ಪತ್ರ ಕನ್ನಡ ಮತ್ತು ಇಂಗ್ಲಿಷ್ ಎರಡು ಭಾಷೆಗಳಲ್ಲಿ ಕೊಟ್ಟಿದ್ದೇವೆ. ಮನವಿ ಪತ್ರದಲ್ಲಿ ಸ್ಪಷ್ಟವಾಗಿ ಉಲ್ಲೇಖ ಮಾಡಿದ್ದೇವೆ. ನಮ್ಮ ಒಂದು ಬೇಡಿಕೆಗಳನ್ನ, ಮೂಲಭೂತ ಬೇಡಿಕೆಗಳನ್ನ ಅವ್ರು ಏನಾದ್ರು ಈಡೇರಿಸಲಿಲ್ಲ ಅಂತ ಅಂದ್ರೆ ಉಗ್ರ ಪ್ರತಿಭಟನೆ ಮಾಡ್ತೀವಿ. ಖಂಡಿತವಾಗೂ ನಾವು ಉಗ್ರ ಪ್ರತಿಭಟನೆ ಮಾಡೇ ಮಾಡ್ತೀವಿ. ನಾವು ಯಾವುದೇ ಕಾರಣದಲ್ಲೂ ಎದರಲ್ಲ. ನಮ್ಮ ಒಂದು ಬೇಡಿಕೆನ ಈ ಒಂದು ಬಜೆಟ್ ಅಧಿವೇಶನದಲ್ಲಿ ಅವ್ರೇನಾದ್ರು ಮಂಡಿಸಲಿಲ್ಲ ಅಂತಂದ್ರೆ ನಾವು ಮುಂದಿನ ಹೋರಾಟಕ್ಕೆ ಸಿದ್ಧ ಇದ್ದೀವಿ ಅಂತಕ್ಕಂಥ ಒಂದು ಸಂದೇಶವನ್ನ ಈ ಒಂದು ಕ- ಅವರ ಕಚೇರಿಯಲ್ಲಿ ನಾವು ಕೊಡ್ತಾ ಇದ್ದೇವೆ. ಇವಾಗ್ಲೂ ಇವಾಗ ತಾನೇ ಒಂದು ಮನವಿ ಪತ್ರನ ಸ್ವೀಕರಿಸಿದ್ದಾರೆ. ಜೊತೆಗೆ ಇದೇ ಇಪ್ಪತ್ತೇಳನೇ ತಾರೀಕು ಪ್ರತಿಭಟನಾ ಕಾರ್ಯಕ್ರಮ ಪಿ ಎಫ್ ಕಚೇರಿ ಆವರಣದಲ್ಲಿ ರಿಚ್ಮಂಡ್ ಸರ್ಕಲ್ ನಡೆಯುತ್ತೆ. ಅವತ್ತಿನ ದಿವಸ ಕೇಂದ್ರ ಸರ್ಕಾರಕ್ಕೆ ಮತ್ತು ಅಧಿಕಾರಿಗಳಿಗೆ ಒಂದು ಸ್ಪಷ್ಟ ಸಂದೇಶವನ್ನು ಕೂಡ ಕೊಡ್ತೇವೆ ನಾವು. ಬಜೆಟ್ ಅಧಿವೇಶನ ಒಂದು ವೇಳೆ ನಮ್ಮ ಒಂದು ಬೇಡಿಕೆನ ಈಡೇರಿಸಲಿಲ್ಲ ಅಂತಂದ್ರೆ ನಾವು ಮುಂದಿನ ಹೋರಾಟಕ್ಕೆ ನಾವು ಸಿದ್ಧ ಅಂತಕ್ಕಂಥ ಮಾತನ್ನ ಹೇಳಿದ್ದೇವೆ. ಈ ಒಂದು ಕ- ಮನವಿ ಪತ್ರ ಕ- ಸಲ್ಲಿಸುವ ಕಾರ್ಯಕ್ರಮ ಯಶಸ್ವಿಯಾಗಿ ನಡೆದಿದೆ. ಇವತ್ತಿನ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ನಮ್ಮ ಎಲ್ಲ ಹೋರಾಟಗಾರರಿಗೆ ನಾನು ಅಭಿನಂದನೆಗಳನ್ನ ಸಲ್ಲಿಸ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.